ನಗುತ್ತ ಕುಳಿತಿರುವ ದೇವ ಮಾದೇವ ಬಾರೋ ಸ್ವಾಮಿ, ಮಲೆಯ ಮಾದೇವ ಬಾರೋ, ಆ ದೇವ ಮಾದೇವ ಬಾ. ನಾವ್ ಹಂಗೆ ಮಾಡ್ತೇವೆ. ಮಾದಪ್ಪ ಒಳ್ಳೇದ್ ಮಾಡ್ಬೇಕಲ್ಲ ನಮ್ಗೆಲ್ಲ. ನೀ ಚೆನ್ನಾಗಿ ಹೋಗವ.
ಇವಾಗ ಒಂದು ಸಣ್ಣದಾದ, ಚಿಕ್ಕದಾದ, ಪುಟ್ಟದಾದ ಒಂದು ನಾಟಕವನ್ನು ನೋಡೋಣ. ನಾಟಕ.
ಜಾಗೃತಿ.
ನಾಟಕ.
ಜಾಗೃತಿ.
ನಾಟಕ.
ಜಾಗೃತಿ. ನಮ್ಮ ನಾಯಿಗಳ ಸಂಸ್ಕೃತಿ. ಹೊಡೆಯಪ್ಪ, ಹೊಡೀರಿ ಹೊಡೀರಿ. ಏಯ್, ಬಾಯ್ ತೆಗೆ. ಹಂಗ ಸರಿ ಅದು. ನಿಧಾನ ನಿಧಾನ ನಿಧಾನ, ಬರಬಾರ್ದು ಇನ್ನು ಈಗ. ಹೋಗಪ್ಪ ಸರ್. ಹಾ, ಸರಿ. ನಾಡ ಕಟ್ಟಿನವ ನಾಡ ಕಟ್ಟಿ ನೆಲಕ್ಕೆ ನಮಿಸ ಬನ್ನಿ.
ನಾಡ ಕಟ್ಟಿನವ ನಾಡ ಕಟ್ಟಿ ನೆಲಕ್ಕೆ ನಮಿಸ ಬನ್ನಿ.
ನಾಡ ಬೆಳೆಸ ಬನ್ನಿ, ನಮ್ಮ ನಾಡ ಉಳಿಸ ಬನ್ನಿ.
ನಾಡ ಬೆಳೆಸ ಬನ್ನಿ, ನಮ್ಮ ನಾಡ ಉಳಿಸ ಬನ್ನಿ.
ಹೌದಪ್ಪ. ಜೀವಜಾಲದ ಹಸಿರು ಉಸಿರದು ಎಲೆಯ ತಂಪು ನೋಡ.
ಜೀವಜಾಲದ ಹಸಿರು ಉಸಿರದ ಎಲೆಯ ತಂಪು ನೋಡ.
ನೀನು ಮರವ ಕಡಿಯಬೇಡ.
ನೀನು ಮರವ ಕಡಿಯಬೇಡ.
ನೀನು ಸಸಿಯ ಬೆಳೆಸಿ ನೋಡ, ನೀನು ಸಸಿಯ ಬೆಳೆಸಿ ನೋಡ.
ನೀನು ಸಸಿಯ ಬೆಳೆಸಿ ನೋಡ, ನೀನು ಸಸಿಯ ಬೆಳೆಸಿ ನೋಡ.
ಹೇಳಿ. ಬೆಟ್ಟ ಗುಡ್ಡ ಅದು ಬೆಳ್ಳಿ ಗಟ್ಟಿ ಅದು ತರುವುದಣ್ಣ ಮಳೆಯ.
ಬೆಟ್ಟ ಗುಡ್ಡ ಅದು ಬೆಳ್ಳಿ ಗಟ್ಟಿ ಅದು ತರುವುದಣ್ಣ ಮಳೆಯ.
ಬಂಡೆ ಜಲದ ಸೆಲೆಯ ಒಡೆಯ.
ಬಂಡೆ ಜಲದ ಸೆಲೆಯ ಒಡೆಯ.
ನೀರು ಸಸಿಯ ಜೀವದೊಡೆಯ, ನೀರು ಸಸಿಗೆ ಜೀವದೊಡೆಯ, ನೀರು ಸಸಿಗೆ ಜೀವದೊಡೆಯ, ನೀರು ಸಸಿಗೆ ಜೀವದೊಡೆಯ. ಆ, ಓ, ಆ, ಓ. ಮರದ ಬೇರಿಗೆ ಮಣ್ಣ ಉಳಿಸುವ ಶಕ್ತಿ ಇರುವುದಣ್ಣ.
ಮರದ ಬೇರಿಗೆ ಮಣ್ಣ ಉಳಿಸುವ ಶಕ್ತಿ ಇರುವುದಣ್ಣ.
ಬೆಳೆಗೆ ಸಾರ ಸೇರಿಸಣ್ಣ.
ಬೆಳೆಗೆ ಸಾರ ಸೇರಿಸಣ್ಣ.
ಮಳೆಗೆ ಜೀವ ಕೊಡುವುದಣ್ಣ. ಆ, ಓ. ಕೆರೆ ಕುಂಟೆ ಕಟ್ಟೆ ಬಾವಿ ಬಂಕ ಮಾಡಿ ನೆಲಕ್ಕೆ ಇಳಿಸಬೇಕು.
ಕೆರೆ ಕುಂಟೆ ಕಟ್ಟೆ ಬಾವಿ ಬಂಕ ಮಾಡಿ ನೆಲಕ್ಕೆ ಇಳಿಸಬೇಕು.
ನೀರ ಮಣ್ಣಲ್ಲಿ ಇಳಿಸಬೇಕು.
ನೀರ ಮಣ್ಣಲ್ಲಿ ಇಳಿಸಬೇಕು.
ಪರಕೆ ತಡೆಯ ನೊಡ್ಡಬೇಕು, ಪರಕೆ ತಡೆಯ ನೊಡ್ಡಬೇಕು, ಪರಕೆ ತಡೆಯ ನೊಡ್ಡಬೇಕು, ಪರಕೆ ನೊಡ್ಡಬೇಕು. ಆ, ಓ, ಆ, ಓ. ಪುಣ್ಯ ಮಾರವ್ವ, ಹಂದಿಯ ಜೊರದವ್ವ.
ಚಿಕನ್ಗುನ್ಯ ಮಾರವ್ವ, ಹಂದಿಯ ಜೊರದವ್ವ.
ದೇಂಗಿಯು ಮಾರವ್ವ, ಚಿಕನ್ಗುನ್ಯ ಮಾರುತ. ಊರೊಳಗೆ ಪ್ಲಾಸ್ಟಿಕ್ ಭೂತ, ಊರೊಳಗೆ ಪ್ಲಾಸ್ಟಿಕ್ ಭೂತ. ಹಂಗಂದ್ರೇನಪ್ಪ?
ನೀನು ಆ ಮೇಗಲ್ ಬೀದಿಗೆ ಹೇಳ್ಬಿಟ್ ಬಾ.
ನಾನು ಅಲ್ಲಿ ಹೇಳ್ತೀನಿ.
ನಾನ್ ಕೆಳಗೆ ಹೇಳ್ಕೊ ಬರ್ತೀನಿ.
ಹೇಳ್ಕೊ ಹೋಗು.
ಎಲ್ರೂ ಸೇರ್ಸಿ ಊರವ್ರನ್ನ.
ಅಣ್ಣ!
ಅಕ್ಕ!
ಅಯ್ಯೋ, ಊರೊಳಗ ಪ್ಲಾಸ್ಟಿಕ್ ಭೂತ ಸೇರ್ಕೊಂಡು ಬನ್ರಪ್ಪ ದೇವಸ್ಥಾನದೊಳಗ ಅಲ್ಲೇ. ಅಕ್ಕ, ರಾಜಕ್ಕ, ಸರೋಜಕ್ಕ, ಲಕ್ಷ್ಮಕ್ಕ, ಬನ್ರಕ್ಕ, ಬನ್ರಕ್ಕ, ಬನ್ರಕ್ಕ.
ತಾತಪ್ಪ.
ತಾತ. ಸುಮಾರು ಕಂಡು.
ಕಿರ್ಚಾಡ್ಕಂಡ್ ಕಿರ್ಚಾಡ್ಕಂಡ್ ಯಾವ ಕಡೆ ಗೊತ್ತಿತ್ತು, ಗೊತ್ತಿತ್ತು, ಗೊತ್ತಿತ್ತು.
ಏ, ಸುಮ್ಮನೆ ಇರು ತಾತ. ಆವಾಗ್ಲಿಂದ ನೋಡ್ತೀನಿ ನಾನು, ಗೊತ್ತಿತ್ತು, ಗೊತ್ತಿತ್ತು, ಗೊತ್ತಿತ್ತು ಅಂತ ಹೇಳ್ತಿದ್ದೆ ಅಲ್ಲ. ನಿನ್ಗೆ ಏನ್ ಗೊತ್ತಿತ್ತು ಅಂತ ನಮ್ಮೆಲ್ರಿಗೂ ತಿಳಿಯಂಗ ಸ್ವಲ್ಪ ಬಿಡಿಸಿ ಹೇಳು.
ಅಲ್ಲ ಮಕ್ಕಳೇ, ನಮ್ ಕಾಲದಾಗ ಕೆರೆ ಗುಂಟೆಗಳು ತುಂಬಿ ತುಳುಕ್ತಾ ಇತ್ತು.
ಹೌದೌದು.
ಬೆಟ್ಟ ಗುಡ್ಡಗಳಿದ್ವು.
ಇದ್ವು.
ದನ ಕರುಗಳಿಗೆ ಮೇವು ಸಿಗ್ತಾ ಇತ್ತು. ಕುಡಿಯೋಕೆ ಒಳ್ಳೆ ನೀರು ಸಿಗ್ತಾ ಇತ್ತು. ಸೇವ್ಸೋದಕ್ಕೆ ಒಳ್ಳೆ ಗಾಳಿ ಸಿಗ್ತಾ ಇತ್ತು.
ಹೌದು, ಹೌದು, ನಿಜ ಬಿಡು.
ಇವಾಗ ಕಾಡನ್ನ ಕಡ್ದು ಕಡ್ದು ನಾಡ್ ಮಾಡ್ಕೊಂಡ್ಬಿಟ್ಟ.
ಓ, ನಿಜ ತಾತ.
ಎಲ್ಲಿ ಬೇಕಾದ್ರೆ ಪ್ಲಾಸ್ಟಿಕ್ ಬೀಸಾಕದ.
ಬಿಸಾಕ್ತ.
ಎಲ್ಲಿ ಬೇಕಾದ್ರೆ ಗಾಜಿನ ಕವರ್ ಬೀಸಾಕದ. ಪ್ಲಾಸ್ಟಿಕ್ ಬಾಟ್ಲು ಕವರ್ ಹಾಕಿ ಹಾಕಿ ನಮ್ಮೂರಿಗೆ ಬರಬರ ಕಾಯಿಲೆ ಬಂದ್ಬಿಡ್ತು.
ಅಯ್ಯೋ ಶಿವನೇ.
ಇದೇ ರೀತಿ
ತಲೆ ಕೆಡಿಸ್ಬೇಡ ನಮ್ಗ. ಭಯ ಆಯ್ತದ ನೀ ಹೇಳಿದ್ರಂಗ.